ಓಕೆ ಗೈಸ್, ಮತ್ತೆ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ತಮ್ಮನೇಲೆಲ್ಲ ನೋಡಿರ್ತೀರ, ಗೊತ್ತಾಗಿರುತ್ತೆ ಆಲ್ಮೋಸ್ಟು ಸ್ವಲ್ಪ ಜನಕ್ಕೆಲ್ಲ. ಸೊ ಎಲ್ಲಿಗಪ್ಪ ಅಂದರೆ ಓಲೋ ಶೋರೂಮ್ಗೆ ಹೋಗ್ತಿದ್ದೀವಿ. ಸೊ ನನ್ನ ಫ್ರೆಂಡ್ ಏನೋ ಗಾಡಿ ಬುಕ್ ಮಾಡಿದ್ದಾನೆ, ಸೊ ಅದನ್ನು ತಗೊಳಕ್ಕೆ ಹೋಗ್ತಾಯಿದ್ದೀವಿ. ನೋಡೋಣ ಬನ್ನಿ ಅಲ್ಲಿ. ಓಕೆ, ಬುಕ್ ಮಾಡಾಯ್ತು ಆಲ್ರೆಡಿ ನೀನು?
ಬುಕ್ ಆಗಿಲ್ಲ, ಬುಕ್ ಮಾಡಕ್ ಹೋಗ್ತಾ ಇರೋದು ಎಲ್ಲ ಕೇಳ್ಕೊಂಬಂದಿದೀವಿ.
ಹಾಂ ಹಾಂ,
ನಂದು ಡಾಕ್ಯುಮೆಂಟಲ್ಲಿ ಬುಕ್ ಮಾಡಬೇಕು ಅಂತ.
ಓ ಹಂಗೆ. ಹ್ಞೂ, ಜಸ್ಟ್ ಇವಾಗ ಎಂಕ್ವೈರಿ ಮಾಡೋಕೆ ಹೋಗ್ತಾ ಇರೋದಾ?
ಎನ್ಕ್ವೈರಿ ಮಾಡಿ ನಂದು ಕ್ರೆಡಿಟ್ ಸ್ಕೋರೆಲ್ಲ ಚೆಕ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಕ್ರೆಡಿಟ್ ಸ್ಕೋರ್ ಎಲ್ಲ ಓಕೆ.
ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ಏನು ಗಾಡಿ ತೊಗೊಬೋದಾ, ತೊಗೊಳಕ್ಕಾಗಲ್ವಾ, ಎಷ್ಟಿದೆ ಡೌನ್ ಪೇಮೆಂಟು ಎಲ್ಲ ಹೇಳ್ತಾರೆ.
ಹಾಂ, ಓ ಹಾಂ ಹಾಂ, ಯಾವ ಕಡೆ ಬರ್ತಾನ ಅವನು?
ಓಕೆನಾ? ರೆಡಿ ಕೂತಿದ್ರು ಹಂಗೆ ಅವರು, ಅದಕ್ಕೇನೆ ಹೋಗ್ತಾ ಇರೋದು.
ಹಾಂ ನೋಡಿ, ಫಾಗ್ ಲೈಟ್ ಹಾಕ್ಸಿರೋದು ಈ ಥರ ಇದೆ ನೋಡಿ. ಇವಾಗ ಕರೆಕ್ಟಾಗೆ ವಿಸಿಬಲ್ ಆಗಿದೆ, ಒಂದೇ ಥರ ಬೋಟ್ ಶಿಪ್ ಥರ ಬರೋಲ್ಲ. ಓಕೆ, ಇನ್ನೇನು 50 ಮೀಟ್ರು ಡಿಸ್ಟೆನ್ಸಲ್ಲೇ ಇರೋದು ಓಲೋ ಸರ್, ಇಲ್ಲೇ ಪಕ್ಕದಲ್ಲೇ ಇದೆ ನೋಡಿ. ಸೊ ನಾನು ಯೂಟರ್ನ್ ತೊಗೊಂಬರ್ಬೇಕು. ಸೊ night ride ಮಾಡಿ ಎಷ್ಟೋ ದಿನಗಳೇ ಆಯಿತು, ಮತ್ತೆ ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ, ಮಾಡ್ತೀನಿ ಆದಷ್ಟು. ಇಲ್ಲಿ ರೋಡ್ ಕ್ರಾಸ್ ಮಾಡೋಕ್ಕೆ ಕಷ್ಟ ಗುರು, ನಿಲ್ಲಿಸೋದೇ ಇಲ್ಲ, ಸುಮ್ಮನೆ ಬರ್ತಾ ಇರ್ತಾರೆ.
ನಡಿ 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 ನಡಿ. ಕನಕಪುರ ಡಿಮಾರ್ಟು.
ಹಾಂ, ಇದೆ ನೋಡಿ ಡಿ ಮಾರ್ಟ್ ಕನಕಪುರ. ಅಂದರೆ ಕನಕಪುರ ಮೈನ್ ರೋಡಲ್ಲಿ ಇರೋದು, ಕನಕಪುರ ಅಲ್ಲ
ಹಾಂ, main road, Kanakapura main road
ನೋಡ್ರಿ, ಎಲ್ಲೇ ಇದೆ ಓಲಾ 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 ಅಂದರೆ ಇನ್ನೊಂದು ಬಸ್ಸಲ್ಲಿ ಏನಂತಾರೆ ಗೊತ್ತಾ, ಅದು ಆ ಇದ್ದಂಗೆ.
ಕಾಣಿಸ್ತಾಯ್ತಾ? ಆ ಓಲಾ ಅಲ್ಲ.
ಓಹ್, ಆ ಓಲಾ ಅಲ್ಲ, ಎಲೆಕ್ಟ್ರಿಕ್ ಓಲಾ. ಓಕೆ, ಇಲ್ಲಿ ಗಾಡಿ ಸೈಡ್ಗೆ ಹಾಕೋಣ. ವಾ, ಓಕೆ ಗುರು, ಓಲಾ ಶೋರೂಮ್ ಹತ್ರ ಬಂದ್ವಿ. ನಮ್ಮ ಬ್ಯಾಟ್ಲಕ್ಕು ಶೋರೂಮೇ ಕ್ಲೋಸ್ ಮಾಡಿದ್ದಾರೆ.
ನೋಡಬೇಕು, ನಾಳೆ ಏನಾದರೂ ಓಪನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಏನೋ ಅವ್ರ ಮಾವ ತೊಗೊತೀನಿ ಅಂತ ಅಂದರು ಗಾಡಿನ, ಅದಕ್ಕೋಸ್ಕರ ಎಲ್ಲ ಬುಕ್ಕಿಂಗ್ ಮಾಡೋಕ್ಕೆ ಬಂದಿದ್ವಿ. ಬಟ್ ಕ್ಲೋಸ್ ಮಾಡಿದ್ದಾರೆ. ಪಕ್ಕದಲ್ಲಿರೋರನ್ನ ಕೇಳಿದ್ವಿ ಸೈಕಲ್ ವರ್ಲ್ಡ್ ಹತ್ರ ಏನೋ ಕ್ಲೋಸ್ ಇದೆ ಇವತ್ತು ಅಂತ ಅಂದರು. ಸೊ ನೋಡೋಣ, ನಾಳೆ ಬರೋಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು ಅಷ್ಟೇ.
ನಾಳೆ ಬರೋಕ್ಕಲ್ಲ, ನಾಳೆ ಬೆಳಗ್ಗೆ ಬರಬೇಕು, ಬೆಳಗ್ಗೆ ಬರಬೇಕು.
ನಾಳೆ ಬೆಳಗ್ಗೆನಾ? ಇನ್ನೇನು ಮಾಡೋದು. ಸರಿ ಗೈಸ್, ನಾಳೆ ಬೆಳಗ್ಗೆ ಸಿಗೋಣ. Bye bye. Okay guys, Ola showroom ಇವತ್ತು ಓಪನೇ ಮಾಡಿಲ್ಲ, ನಮ್ಮ ಬ್ಯಾಡ್ ಲಕ್ಕು. ಸೊ ನಾಳೆ ಬರೋಕ್ಕೆ ಪ್ಲ್ಯಾನ್ ಹಾಕಿದ್ದೀವಿ. ಸೊ ಇನ್ನು ಬ್ಯಾಕ್ ಟು the home. ಯಾಕಡೆ ಹಿಂಗೆ ಹೋಗ್ತೀಯಾ? ಹೆಂಗೋ ಹೋಗು, ಹೆಂಗಾದ್ರೂ ಹೋಗು. ಓಕೆ, ಇದೇ ಬೈನ್ಪಳ್ಯ ಬಸ್ ಸ್ಟಾಪು. ನೋಡಿ ಗೈಸ್, ಆ ಫಾಗ್ಲೈಟ್ ಹಾಕೋದ್ರಿಂದ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಆಪೋಸಿಟಲ್ಲಿ ಬರೋನ್ಗೆ ಸ್ವಲ್ಪ ರೋಡು ಬ್ಲೈಂಡ್ ಆಗುತ್ತೆ. ಯಾಕಂದರೆ ಈ ಲೈಟ್ಗೆ ಬ್ಲೈಂಡ್ ಆಗುತ್ತೆ, ಆವಾಗ ನಾವು ಸ್ವಲ್ಪ ಮೂವ್ ಆಗ್ಬಿಡ್ಬೋದು, ಅದೊಂದು ಪ್ಲಸ್ ಪಾಯಿಂಟು. ಸೊ ನಾನು ಫಾಗ್ ಲೈಟ್ ಆಫ್ ಮಾಡಿದೆ ಅಂದ್ಕೊಳ್ರಿ, ನೋಡಿ ಇವಾಗ ಯಾವ ಥರ ಇದೆ ವಿಸಿಬಲ್ ಅಂದರೆ ಅವರು ಆರಾಮ ಬಂದುಬಿಡ್ತಾರೆ, ಪಾಸ್ ಆಗಿಬಿಡ್ತಾರೆ, ಬಿಡೋ ಜಾಗ ಐತೆ ಅಂತ. ಅರ್ಥ ಆಯ್ತು ಅನ್ಕೋತೀನಿ ನಾನು ಹೇಳಿದ್ದು. ಓಕೆ ಗಾಯ್ಸ್, ವೀಡಿಯೋನ ಎಂಡ್ ಮಾಡೋ ಟೈಮ್ ಬಂತು, ಇನ್ನೇ ನಮ್ಮ ಮನೆ ಇಲ್ಲೇ. ಸೊ ಸಿಗೋಣ ನೆಕ್ಸ್ಟು ವೀಡಿಯೋದಲ್ಲಿ. Bye bye, thank you for watching. GoPro stop recording.